ರಕ್ಷಣೆಗೆ ನಾನು ಅವತರಿಸ್ತೀನಿ. ಆದ್ರೆ ಕಲಿಯುಗದಲ್ಲಿ ಯಾವ ಅವತಾರ? ಕೃಷ್ಣ ಹೇಳ್ತಾರೆ, ಕಲಿಯುಗದ ಅಂತ್ಯದಲ್ಲಿ ಕಲಿಕೆ ಅವತಾರ. ಆದ್ರೆ ಕಲಿಯುಗ ನಡೀತಾ ಇರಬೇಕಾದ್ರೆ ಕಲಿಯುಗದೊಳಗೆ ದೇಶ ಧರ್ಮ ರಕ್ಷಣೆಗಿರೋದು ಒಂದೇ ಒಂದು ಅವತಾರ, ಅದು ಸಂಘ ಶಕ್ತಿ ಕಲಿಯುಗೆ. ಸಂಘಟಿತ ಬಲದಿಂದ ಮಾತ್ರ ಧರ್ಮ ರಕ್ಷಣೆ ಆಗೋದು ಕಲಿಯುಗದಲ್ಲಿ. ಆದ್ರಿಂದ ಸಂಘಟಿತರಾಗಿ ಬನ್ನಿ, ಆ ಸಂಘಟಿತ ಬಲದೊಂದಿಗೆ ಧರ್ಮ ರಕ್ಷಣೆ ಮಾಡೋಣ. ಆ ಸಂಘಟಿತ ಬಲವನ್ನ ಬೆಳೆಸಬೇಕಾಗಿರುವಂತ ಕರ್ತವ್ಯ ನಮ್ಮ ತಾಯಿಂದಿರದ್ದು. ತಾಯಿಂದಿರು ಮಕ್ಕಳಲ್ಲಿ ಧರ್ಮ ಬೋಧನೆ, ಧರ್ಮ ಸಂಸ್ಕಾರ, ಸಂಸ್ಕೃತಿಯನ್ನು ತಿಳಿಸಬೇಕು, ಧರ್ಮವನ್ನು ಧರಿಸಿ ನಡೆಯಬೇಕು. ಆದ್ರೆ ನಮ್ಮ ದೌರ್ಭಾಗ್ಯ, ಧರ್ಮ ಧರಿಸಿ ನಡೆಯೋದು ಬಿಡಿ, ಧರ್ಮ ಸಂಕೇತ ಧಾರಣೆಯನ್ನು ಮರ್ತೋಗಿದ್ದೀವಿ ನಾವು ನಮ್ಮನ್ನಲ್ಲಿ ಇವತ್ತಿನ ದಿನ. ಮನೆಯಲ್ಲಿ ನೋಡಿ ಹಿರಿಯರು ಇರ್ತಾರೆ, ಅಜ್ಜಿ ಇರ್ತಾರೆ, ವೃದ್ಧರಾದವರು. ಅವರ ಹಣೆ ಗಮನಿಸಿ ನೋಡಿ ಯಾವತ್ತಾದ್ರೂ, ದಪ್ಪದಾಗ ಒಂದು ಕುಂಕುಮ ಇಟ್ಟಿರ್ತಾರೆ. ಹಣೆ ತುಂಬಾ ವಿಭೂತಿ, ಭಂಡಾರ, ಗಂಧ, ಚಂದನ, ತಿಲಕ ಏನೋ ಒಂದು ಅವರ ಹಣೆನಲ್ಲಿ ವಿಜೃಂಭಿಸ್ತಿರುತ್ತೆ. ನೀವ್ ಎಷ್ಟು ದೂರದಿಂದ ನಿಂತು ನೋಡಿದ್ರು ಅವರ ಹಣೆನಲ್ಲಿರುವಂತಹ ಕುಂಕುಮದ ತೇಜಸ್ ಕಣ್ಣಿಗೆ ತಾಗುವಂತದ್ದಿರುತ್ತೆ. ಅದೇ ಸ್ವಲ್ಪ ಕೆಳಗಿಳಿದು ನನ್ನ ವಯಸ್ಸಿನ ಮಕ್ಕಳನ್ನ ಮನ್ನಲ್ಲಿ ನೋಡಿ, ನನ್ನ ಪೀಳಿಗೆಯ ಹೆಣ್ಣು ಮಕ್ಕಳು ಹಣೆಗೆ ಸಣ್ಣದಾಗಿ ಒಂದು ಬೊಟ್ಟು, ಅದು ಕುಂಕುಮವೂ ಅಲ್ಲ, ಸಣ್ಣದಾಗಿ ಯಾವ್ದೊಂದು ಕಪ್ಪು ಬೊಟ್ಟು. ಮತ್ತೆ ಅದನ್ನೇನು ಕೇಳುದು ಕಾಟಾಚಾರಕ್ಕೆ. ಮನೆಯಲ್ಲಿ ಬೊಟ್ಟಿಡ್ಲಿಲ್ಲ ಅಂದ್ರೆ ಅಪ್ಪ ಅಮ್ಮ ಬೈತಾರಲ್ಲ ಅನ್ನೋ ಕಾಟಾಚಾರಕ್ಕೆ ಹಣೆಗೊಂದು ಸಣ್ಣ ಬೊಟ್ಟು, ಕುಂಕುಮವೂ ಅಲ್ಲ. ದೇವಸ್ಥಾನಕ್ಕೆ ಅಪರೂಪಕ್ಕೊಮ್ಮೆ ಬಂದ್ರೆ ದೇವಸ್ಥಾನದಲ್ಲಿ ಕುಂಕುಮ ಇಡ್ಲಿಕ್ಕೂ ಅಂದ್ರೆ ಸಣ್ಣದ ಕುಂಕುಮ ಇಡಿ ಅಂತ ಹೇಳೋದು ಅದ್ರ ಮೇಲೆ. ತಪ್ಪು ನಮ್ಮ ಮನೆ ಹೆಣ್ಮಕ್ಳದಲ್ಲವೇ ಅಲ್ಲ. ಏನಕ್ಕೆ ಕಣ್ಣಿಗೆ ಕಾಣಿಸೋ ರೀತಿಯಲ್ಲಿ ಹಣೆ ತುಂಬಾ ಕುಂಕುಮ, ತಿಲಕ, ವಿಭೂತಿ ಏನೋ ಒಂದು ಇಟ್ಟಿರ್ಬೇಕು ಅಂತ ಹೇಳ್ಕೊಡದೆ ಇರುವಂತ ಮನೆ ಪೋಷಕರ ತಪ್ಪು, ಮನೆ ಹಿರಿಯರ ತಪ್ಪು. ನಮ್ಮನೆ ಹೆಣ್ಮಕ್ಳಿಗೆ ಹೇಳ್ಕೊಡ್ಬೇಕು ನಾವು, ಏನಕ್ಕಮ್ಮ ಹಣೆ ಕುಂಕುಮ ಇಡೋದು? ಕಾಟಾಚಾರಕ್ಕಲ್ಲ. ಮಾರ್ಕಂಡ ಋಷಿಮುನಿಗಳು ದೇವಿ ಪುರಾಣದಲ್ಲಿ ಬರೆದು ಹೇಳ್ತಾರಲ್ಲ, ದೇವಿ ಭಾಗವತದಲ್ಲಿ, ಶುಂಭ ನಿಶುಂಭ ಎಂಬ ಇಬ್ಬರು ರಾಕ್ಷಸರು ತಾಯಿ ಜಗನ್ಮಾತೆಯನ್ನೇ ಕೆಟ್ಟ ದೃಷ್ಟಿಯಿಂದ ನೋಡಿದಾಗ ತಾಯಿ ಜಗನ್ಮಾತೆ ಕ್ರೋಧಿತರಾಗಿ ಶಾಮವತಾರನ ತಾಳಿ ನಿಂತು ಶುಂಭ ನಿಶುಂಭರ ಸಂಹಾರವನ್ನ ಮಾಡಿ ಆ ರಾಕ್ಷಸರ ರಕ್ತವನ್ನು ತೆಗೆದುಕೊಂಡು ತಾಯಿ ಜಗನ್ಮಾತೆ ತನ್ನ ಹಣೆಗಿಟ್ಕೊಂಡ್ರಂತೆ. ಅದರ ಪ್ರತೀಕವಾಗಿ ನಮ್ಮ ಹೆಣ್ಮಕ್ಳು ಹಣೆ ಕುಂಕುಮ ಇಡ್ತಾರೆ. ಏನಕ್ಕೆ? ಎದುರಿಗೆ ಬರುವಂತ ಗಂಡಸಿಗೆ ಎಚ್ಚರಿಕೆಯನ್ನು ನೀಡಲಿಕ್ಕೆ. ಒಂದು ನಿನ್ನ ನನ್ನ ತಾಯಿ ಸ್ಥಾನದಲ್ಲಿ, ದೇವರ ಸ್ಥಾನದಲ್ಲಿಟ್ಟು ಗೌರವಿಸು, ಆರಾಧಿಸು. ಅಕಸ್ಮಾತ್ ಕೆಟ್ಟ ದೃಷ್ಟಿಯಿಂದ ನೋಡಿದ್ರೆ ಶುಂಭ ನಿಶುಂಭರಿಗೆ ಬಂದ ಪರಿಸ್ಥಿತಿನೇ ನಿನಗೂ ಬರೋದು ಅಂತ ಎಚ್ಚರಿಕೆ ಗಂಟೆ ಕೊಡ್ಲಿಕ್ಕೆ ನಮ್ಮನೆ ಹೆಣ್ಮಕ್ಳು ಜೀವಂತ ದುರ್ಗೆ ಅಂತ ಹಣೆ ಕುಂಕುಮ ಇಡಬೇಕು ಅಂತ ನಮ್ಮ ಹಿರಿಯರಾಗಿ ಕೊಟ್ಟಂತ ಮಾರ್ಗದರ್ಶನ. ನಮ್ಮ ಮನೆ ಹೆಣ್ಮಕ್ಳು ಮಾತ್ರ ಅಲ್ಲ, ಹೆಣ್ಮಕ್ಳಾಗ್ಲಿ ಗಂಡು ಮಕ್ಕಳಾಗ್ಲಿ ಮನ್ನಲ್ಲಿರುವಂತ ಪ್ರತಿಯೊಬ್ಬ ಹಿಂದೂ ಹಣೆ ತುಂಬಾ ಕುಂಕುಮ, ವಿಭೂತಿ, ಗಂಧ, ಚಂದನ, ಭಂಡಾರ ಏನೋ ಒಂದು ಹಣೆನ ಧರಿಸಿರಲೇಬೇಕು. ಏನಕ್ಕಂದ್ರೆ ಅದು ನಮ್ಮ ಸಂಕೇತ. ಕವಿಗಳು ಬರೀತಾರಲ್ಲ, ಯುನಾನ್ ಮಿಸ್ರ್ ರೋಮ್ ಸಬ ಮಿಟ್ ಗಯೆ ಜಹಾಂ ಸೆ, ಕುಛ್ ಬಾತೇ ಹಸ್ತಿ ಮಿಟ್ತಿ ನಹೀ ಹಮಾರಿ. ಜಗತ್ತಿನ ಎಲ್ಲ ಮತಪಂಥಗಳು ನಾಶವಾಗಿ ಹೋದ್ರು, ಆದ್ರೆ ಈ ಒಂದು ಧರ್ಮ, ಸನಾತನ ಧರ್ಮ ಜೀವಂತವಾಗಿ ನಿಂತಿದೆಯಲ್ಲ. ये है देखो राजपूताना नाज़ है तलवारों पे, इसने अपना जीवन काटा भर्जी तीर कटारों पे, कूद पड़ी थी हजारों पद्मिनी अंगारों पे, इस मिट्टी का कण कण की हारा कुर्बानी की गाथा, इस मिट्टी से तिलक करो ये धरती है बलिदानों की. ಅರ್ಥಾತ್ ನಮ್ಮ ಮೇಲಾದಂತ ಸಾವಿರಾರು ವರ್ಷಗಳ ದಾಳಿ, ಆ ಸಾವಿರಾರು ವರ್ಷಗಳ ಕಾಲ ದಾಳಿಯಲ್ಲಿ.
ಧರ್ಮ ಅಳಿಸೋದು ಬಿಡಿ, ಈ ಧರ್ಮವನ್ನ ಅಲುಗಾಡಿಸ್ಲಿಕ್ಕೂ ಯಾರಿಂದಲೂ ಸಾಧ್ಯವಾಗಲಿಲ್ಲ. ಕಾರಣ ಇದು ಸತ್ಯ ಸನಾತನ ಧರ್ಮ. ಆ ಲಕ್ಷಾಂತರ ಯುಗಗಳ ಹಿಂದೆ ತಾಯಿ ಶಾರದೆಯ ಪ್ರಥಮ ವೀಣ ಜಯಂಕಾರ ಓಂಕಾರದ ರೂಪದಲ್ಲಿ ಹೊರಗೆ ಬಂದು ವೇದಗಳಾಗಿ ಮಾರುಕೊಂಡು ಸಂಸ್ಕಾರದ ರೂಪದಲ್ಲಿ ನಮ್ಮ ನರ ನಾಡಿಗಳಲ್ಲಿ ಬೆಸೆದು ಹೋಗಿ ರಕ್ತದ ಕಣ ಕಣದ ಆವಿರ್ಭಾವಗೊಂಡು ನಮಗೆ ಗೊತ್ತೋ ಗೊತ್ತಿಲ್ಲದೆಯೋ ತಲೆಮಾರಿನಿಂದ ತಲೆಮಾರಿಗೆ, ಪೀಳಿಗೆಯಿಂದ ಪೀಳಿಗೆಗೆ, ಜನಾಂಗದಿಂದ ಜನಾಂಗಕ್ಕೆ ನಿರಂತರವಾಗಿ ಧರ್ಮ ಹರಿದು ಬರುತ್ತಾ, ನನ್ನ ಪೂರ್ವಿಕರು ಮರೆತು ಪರವಾಗಿಲ್ಲ, ನಾವು ಮರೆಯದೆ ಈ ಧರ್ಮವನ್ನು ಉಳಿಸ್ಕೊಂಡು ಇದೇ ರೀತಿ ಮುಂದುವರಿಸಿಕೊಂಡು ಅಗ್ನಿಯಷ್ಟು ಪವಿತ್ರವಾಗಿ, ಗಾಳಿಯಂತೆ ಎಲ್ಲರ ಸ್ಥಿತವಾಗಿ, ಗಂಗೆಯಂತೆ ಎಲ್ಲವನ್ನು ಶುದ್ಧಗೊಳಿಸ್ತಾ ತನ್ನ ಮೇಲೆ ದಾಳಿ ಮಾಡಿದಂತ ನೂರಾರು ಜನಾಂಗಗಳನ್ನು ತಾನೇ ಜೀರ್ಣಿಸಿಕೊಂಡು ಆ ಜಠರಾಗ್ನಿಯನ್ನೇ ಜ್ಞಾನಾಗ್ನಿಯ ರೂಪದಲ್ಲಿ ಹೊರಹೊಮ್ಮಿಸಿ ಇಡೀ ಜಗತ್ತನ್ನ ಜ್ಞಾನಾಗ್ನಿಯಿಂದ ಬೆಳಗ್ತಾ ಇರುವಂತ ಜ್ಞಾನದ ಭಾಸ್ಕರನಾಗಿ ನಿಂತು ತನ್ನ ಜ್ಞಾನದ ಉಷತ್ಕಿರಣದಿಂದಲೇ ಜಗತ್ತನ್ನ ಪ್ರಜ್ವಲಿಸಿ ನಿಂತು ತನ್ನ ಮೇಲಾದಂತ ಸಾವಿರಾರು ವರ್ಷಗಳ ದಾಳಿಯ ನಂತರವೂ, ನೂರಾರು ಜನಾಂಗಗಳ ಕ್ರಂದನಗಳ ನಂತರವೂ, ಅಸಂಖ್ಯ ಕಷ್ಟ ನಷ್ಟಗಳ ನಡುವೆಯೂ ಇವತ್ತಿಗೂ ತಲೆ ಎತ್ತಿ ತಲೆಎತ್ತಿ ನಿಂತಿರುವಂತ, ಮೃತ್ಯುವನ್ನು ಮಣಿಸಿ ಬದುಕ್ತಿರುವಂತ ಮೃತ್ಯುಂಜಯ ಸನಾತನ ಹಿಂದೂ ಧರ್ಮದ ಕ್ಷತ್ರಿಯ ಪರಂಪರೆ ಸಂಕೇತ ಕುಂಕುಮ. ಆದ್ರಿಂದ ಸ್ವಾಭಿಮಾನದ ಹಣೆಗೆ ಕುಂಕುಮ ಧರಿಸಿ ಈ ಸ್ವಾಭಿಮಾನವನ್ನು ಕಲಿಸಿಕೊಟ್ಟಂತ ಪೂರ್ವಿಕರು ನಮ್ಮವರು. ನಮ್ಮ ಸಾವಿರಾರು ವರ್ಷಗಳ ಕಾಲ ದಾಳಿಯಾದಾಗಲೂ ಪರಶುರಾಮರು ಹೇಳಿದಂತ ಮಾತು, ಅಗ್ರಸ್ಥೋ ಚತುರ್ವೇದ ಪೃಷ್ಠತಂ ಶಿಶಿರಂ ಧನುಃ ಇದಂ ಬ್ರಾಹ್ಮಣ ಇದಂ ಕ್ಷಾತ್ರಂ ಶಾಪಾದಪಿ ಶರಾದಪಿ. ಮಸ್ತಕದಲ್ಲಿ ಚತುರ್ವೇದಗಳ ಜ್ಞಾನ ತುಂಬಿದ್ದಾವೆ, ಬೆನ್ನಿನಲ್ಲಿ ಬಾಣಗಳ ಬತ್ತಳಿಕೆಗಳು ತುಂಬಿದ್ದಾವೆ. ನಮ್ಮನ್ನ ವೈಚಾರಿಕವಾಗಿ ಯುದ್ಧ ಮಾಡ್ಲಿಕ್ಕೆ ಬರ್ತೀರಾ, ಬನ್ನಿ ಬ್ರಹ್ಮ ತೇಜಸ್ಸಿನಿಂದ ಎದುರಿಸ್ತೀವಿ. ನೇರ ನೇರ ನಿಂತು ಯುದ್ಧ ಮಾಡ್ಲಿಕ್ಕೆ ಬರ್ತೀರಾ, ಬನ್ನಿ ಕ್ಷಾತ್ರ ತೇಜಸ್ಸಿನಿಂದ ಎದುರಿಸ್ತೀವಿ ಅಂತ ಅಂದು ಪರಶುರಾಮರು ಕೊಟ್ಟಂತ ಕರೆ ಅಲ್ಲಿನಿಂದ ಹಿಡಿದು ಇಲ್ಲಿನವರೆಗೂ ಅದೇ ಮಾರ್ಗವನ್ನು ಪಾಲಿಸಿ ಧರ್ಮ ಉಳಿಸಿಕೊಂಡು ಬಂದಿದ್ದಾರೆ ನಮ್ಮ ಪೂರ್ವಿಕರು. ಎಷ್ಟರ ಮಟ್ಟಿಗೆ ಈ ಧರ್ಮ ಉಳಿಯೋದು ಬಿಡಿ, ಈ ಧರ್ಮದಲ್ಲಿ ಹುಟ್ಟಿದಂತ ಒಂದು ಗ್ರಂಥ ಲಕ್ಷಾಂತರ ಯುಗಗಳ ಹಿಂದೆ ಬರೆಯೋದು ಬರೆದು ಕೆಲವೊಂದಿಷ್ಟು ಸಾವಿರ ವರ್ಷ. ನಮ್ಮ ಗ್ರಂಥ ನಾವು ಬರೆದಿದ್ದಲ್ಲ, ಶ್ರವಣ ಮನನದ ಪ್ರಕ್ರಿಯೆಯಿಂದ ಬಂದಂತ ಗುರು ಶಿಷ್ಯ ಪರಂಪರೆಯಲ್ಲಿ ಬಂದಂತದ್ದು. ಆ ಶ್ರವಣ ಮನನದ ಪ್ರಕ್ರಿಯೆಯಿಂದ ಯುಗಗಳ ಹಿಂದೆ ರಚನೆ ಆದಂತ ಜಗತ್ತಿನ ಪ್ರಥಮ ಜ್ಞಾನ ಭಂಡಾರ ಋಗ್ವೇದ. ಆ ಪ್ರಥಮ ಋಗ್ವೇದದ ಪ್ರಥಮ ಮಂಡಳದ ಪ್ರಥಮ ಸೂಕ್ತದ ಪ್ರಥಮ ಮಂತ್ರ ಅಗ್ನಿಮೀಳೆ ಪುರೋಹಿತಂ ಯಜ್ಞಸಲಿಲೆ ಮೃತ್ಯುಜಂ ಹೋತಾಹಾರಂ ದದಾತಮಂ ಅಂತ. ಆ ಋಗ್ವೇದದ ಪ್ರಥಮ ಮಂತ್ರದಿಂದ ಹಿಡಿದು ಇಡೀ ಋಗ್ವೇದದಲ್ಲಿ ಒಟ್ಟು 2,34,000 ಪದಗಳು ನಮ್ಮ ಮೇಲೆ ಸಾವಿರಾರು ವರ್ಷಗಳ ದಾಳಿಯಾಗಿದ್ದಾವೆ. ಋಗ್ವೇದ ಬರೆದು ಸಾವಿರಾರು ವರ್ಷಗಳು ಕಳೆದು ಹೋದ ನಂತರವೂ ಇವತ್ತಿಗೂ 21ನೇ ಶತಮಾನದಲ್ಲೂ 2025ರಲ್ಲೂ ಒಂದೊಂದು ದೇವಸ್ಥಾನಗಳಿಗೆ ಬಂದ್ರು, ಒಂದೊಂದು ಹಿಂದೂ ಮಠ ಮಂದಿರದಲ್ಲೂ ಅಷ್ಟೂ ವೇದಗಳನ್ನು ಅದೇ ರೀತಿ ಕಂಠಪಾಠ ಮಾಡಿ ಆ 2,34,000 ಪದಗಳಲ್ಲಿ ಒಂದೇ ಒಂದು ಪದ ಆಚೆ ಈಚೆ ಆಗದೇ ಇರುವ ಹಾಗೆ ಇಡೀ ಪರಂಪರೆ ಹಾಗೆ ಉಳಿಸಿಕೊಂಡು ಬಂದು ಅಷ್ಟೇ ಪವಿತ್ರವಾಗಿ ಇವತ್ತಿಗೂ ವೇದಗಳನ್ನು ಅದೇ ರೀತಿ ಪಾರಾಯಣವನ್ನ ಮಾಡ್ತೀವಲ್ಲ ನಾವು, ನಮ್ಮ ಪೂರ್ವಿಕರ ಶ್ರಮ ಎಂತದ್ದಿರಬೇಕು ಸ್ವಾಮಿ. ಧರ್ಮದ ಒಂದು ಗ್ರಂಥದ ಒಂದು ಪದವನ್ನು ಅಳಿಸಿ ಹೋಗ್ಲಿಕ್ಕೆ ನನ್ನ ನಿಮ್ಮ ಪೂರ್ವಿಕರು ಬಿಟ್ಕೊಡ್ಲಿಲ್ಲ. ಇವತ್ತು ಏಕದಂತನ ಉಪಾಸನೆ ಮಾಡೋದಲ್ಲ, ಅದೇ ವೇದಗಳ ಒಂದು ಭಾಗ ಅದು. ನಮಗೆ ಗೊತ್ತೋ ಗೊತ್ತಿಲ್ಲದ ರೀತಿಯಲ್ಲಿ ನಾವು ವೇದಗಳನ್ನ ಪಠಿಸ್ತಾ ಬಂದಿದ್ದೀವಿ, ರಕ್ಷಣೆ ಬಂದಿದ್ದೀವಿ. ಆ ರಕ್ಷಣೆ ಮಾಡಿದ್ದು ಯಾರ ಕಾರಣದಿಂದ? ಭಗವಂತನ ದಯೆಯಿಂದ. ಆ ಭಗವಂತನ ಆ ಭಕ್ತಿಯ ಸುದೆಯನ್ನ ಮನೆ ಮನೆಗಳಲ್ಲಿ ಹರಿಸುವಂತ ಕೆಲಸವಾಗಲಿ. ಆ ಕೆಲಸ ತಾಯಿಂದ್ರಿಂದ ಮಾತ್ರ ಆಗೋದು. ತಾಯಿಂದ್ರಿಂದ ಆ ಕೆಲಸ ಆಗೋದ್ರಿಂದ ಇವತ್ತಿಗೂ ನಮ್ಮ ಮನೆಯ ಒಂದೊಂದು ಮಗುವನ್ನ ಐತಿಹಾಸಿಕ ವ್ಯಕ್ತಿಗಳನ್ನ ಕನಿಷ್ಠ ಪಕ್ಷ ತಾಯಿ ಹೆಸರಿಂದಲೇ.